ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಭಾಗ್ಯಳ ಮನೆಯಲ್ಲಿ ಮನೆಯವರೆಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿ ಗುಂಡಣ್ಣ ಹೇಳ್ತಾನೆ, ಇವತ್ತು ಸ್ಕೂಲ್ಗೆ ಅಪ್ಪ ಬಂದಿದ್ದರು, ಅವರು ಬರಬೇಕಾದ್ರೆ ಫುಲ್ಲು ಪ್ರಿಪೇರ್ ಆಗಿ ಇವತ್ತು ನಾನೇ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ ಹೇಳಿ ಬಂದಿದ್ದರು. ಆದರೆ ಅದು ನೋಡಿದ ತಕ್ಷಣ ಟೀಚರ್ ಹತ್ರ ಹೋಗ್ಬಿಟ್ಟು ಕೇಳಿದ್ರು. ಆ ಟೀಚರು ಇರಿ ಒಂದು ನಿಮಿಷ ಚೆಕ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅಮ್ಮಂಗೆ ಆಗಲೂ ಕೂಡ ಬಾಯಿಗೆ ಬಂದಂಗೆ ಬೈತಾಯಿದ್ರು. ನನ್ನ ಹತ್ರ ಕೂಡ ಸರಿಯಾಗಿ ಅವ್ರ ಮೇಲೂ ಮಾತಾಡಲಿಲ್ಲ ಅಂಥೇಳಿ ಹೇಳ್ತಾ ಇರ್ತಾನೆ. ಆಮೇಲೆ ಇರಿ ನಮ್ಮಮ್ಮ ಹೇಗೆ ಆ್ಯಕ್ಟಿಂಗ್ ಮಾಡಿ ಮಾತಾಡಿದ್ರು ಅಂತ ತೋರಿಸ್ತೀನಿ, ಎಷ್ಟು ಮಾಸಾಗಿ ಅವ್ರು ನಡ್ಕೊಂಬಂದರು ಗೊತ್ತಾ ಅಂಥೇಳಿ ಹೇಳಬೇಕಾದ್ರೆ ಭಾಗ್ಯ ಸುಮ್ಮನಿರೋ ಗುಂಡಣ್ಣ ಅದೆಲ್ಲ ಏನು ಹೇಳ್ಬೇಡ ಕಣೋ ಅಂತ ಹೇಳಿದರೆ, ಇರಮ್ಮ ನೀನು ಹೆಂಗೆ ಬಂದೆ ಅಂತ ತೋರಿಸ್ತೀನಿ ಅಂತ ಅವನು ಆ್ಯಕ್ಟಿಂಗ್ ಮಾಡಿ ಅವರಮ್ಮ ಅವ್ರಿಗೆ ತೋರಿಸ್ತಾ ಇರ್ತಾನೆ. ಈ ಕಡೆ ಪೂಜಾ ಮನೆಗೆ ಬರ್ತಾಳೆ. ಆ ಗುಂಡಣ್ಣ ಕಂಗ್ರ್ಯಾಟ್ಸ್ ಚಿಕ್ಕಿ ಅಂತ ಹೇಳಿ ಹಗ್ ಮಾಡ್ಕೋತಾಳೆ. ಅದಕ್ಕೆ ಎಲ್ಲರೂ ಕೆಲಸ ಸಿಕ್ಕಿರೋ ವಿಷಯಕ್ಕೆ ಖುಷಿ ಆಯಿತು ಅಂಥೇಳಿ ಹೇಳ್ತಾ ಇರ್ತಾರೆ. ಏನು ಕೆಲಸ ಅಂತ ಕೇಳಿದರೆ, ಅಯ್ಯೋ ಸುಮ್ಮನೆ ಕೂತ್ಕೊಂಡಿದ್ದೆ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಹೌದಮ್ಮ ನಿನಗೂ ಅದೇ ತಾನೇ ಬೇಕಾಗಿತ್ತು, ಕೂತ್ಕೊಂಡು ಮಾಡೋ ಕೆಲಸನೇ ತಾನೇ ನೀನು ಯಾವಾಗಲೂ ಕೇಳ್ತಾ ಇರ್ತೀಯ ಅಂಥೇಳಿ ಹೇಳಬೇಕಾದ್ರೆ ಅವಳು ಮಾಡಿ ಎತ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲಿ ಹೋಗಿ ಸುಂದರಿಗೆ ಡಿಕ್ಕಿ ಹೊಡಿತಾಳೆ. ಅದನ್ನು ನೋಡಿಬಿಟ್ಟು, ಏನೇ ನೀನು ಪೂಜಾದೇವಿ, ಕೆಲಸ ಸಿಕ್ಕಿರೋ ವಿಷಯಕ್ಕೆ ಖುಷಿಯಾಗಿ ಬರ್ತೀಯಾ ಅಂತ ಅಂದ್ಕೊಂಡ್ರೆ ಬೆದ್ರು ಬೊಂಬೆ ಥರ ಬರ್ತಾ ಇದೆಯಲ್ಲ ಏನಕ್ಕೆ ಅಂತ ಕೇಳ್ತಾಳೆ. ಅದಕ್ಕೆ ಅಯ್ಯೋ ಇಲ್ಲ, ನಾನು ನಮ್ಮ ಬಾಸು ಯಾರು ಅನ್ನೋದು ನನಗೇನೋ ಗೊತ್ತಿಲ್ಲ, ಅದನ್ನು ಯೋಚನೆ ಮಾಡ್ಕೊಂಡು ಬರ್ತಾ ಇದ್ದೀನಿ, ನಾನು ಕೇಳಿರೋ ಸಂಬಳನೂ ಕೂಡ ಕೊಟ್ಟಿದ್ದಾರೆ, ಆದರೆ ನನಗೆ ಬಾಸ್ ಯಾರು ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳ್ತಾಳೆ. ಅದು ಅಷ್ಟೇನಾ, ಒಂದು ಕೆಲಸ ಮಾಡು, ಹೋಗಿ ತಣ್ಣೀರಲ್ಲಿ ಸ್ನಾನ ಮಾಡು, ನಿನಗೆ ಗೊತ್ತಾಗತ್ತೆ ಎಲ್ಲ ಅಂತ ಹೇಳಿ ಹೇಳ್ಬಿಟ್ಟು ಕಳಿಸ್ತಾಳೆ. ಈ ಕಡೆ ತಾಂಡವು ಕೋಪ ಮಾಡಿಕೊಂಡು ಬಂದಿರ್ತಾನೆ ಮನೆಗೆ. ಬಂದ ತಕ್ಷಣ ಎಲ್ಲ ಮನೇಲಿರೋ ವಸ್ತುಗಳನ್ನೆಲ್ಲ ಬಿಸಾಕಿ, ಶೆಟ್ ಎಂಥ ಕೆಲಸ ಆಯಿತು, ಆ ಎಮ್ಮೆ ಭಾಗ್ಯ ಇದ್ದಾಳಲ್ಲ ಅಂತ ಅನ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಬಂದ್ಬಿಟ್ಟು ಶ್ರೇಷ್ಠ, ತಾಂಡವ್ ತಾಂಡವ್ ಸಮಾಧಾನ ಮಾಡ್ಕೋ, ಏನಾಯಿತು, ಯಾಕೆ ಹಿಂಗೆ ಆಡ್ತಾ ಇದೀಯಾ ಅಂತ ಕೇಳಿದ ತಕ್ಷಣ, ನಾನು ಮತ್ತೆ ಅವಳ ಮುಂದೆ ಸೋತೋಗ್ಬಿಟ್ಟೆ, ಆ ಎಮ್ಮೆ ಭಾಗ್ಯನ ಗೆದ್ಬಿಟ್ಲು, ಅವಳಿಂದ ನನಗೆ ಅವಮಾನ ಆಯಿತು, ಅವಳನ್ನ ಹೇಗಾದರೂ ಮಾಡಿ ಸೋಲಿಸ್ಬೇಕು, ಅವಳನ್ನ ಸುಮ್ಮನೆ ಬಿಡಲ್ಲ, ಅವಳು ನನ್ನ ಮುಂದೆ ಮಂಡಿ ಊರಬೇಕು ಅಂಥೇಳಿ ಅಂದ್ಕೊಂಡು ಆ ಹತ್ರ ಒಂದು ಉಪಾಯ ಇದೆ, ಅದಕ್ಕೇನಾದರೂ ಮಾಡ್ತೀನಿ ಅಂಥೇಳಿ ಅವಳಿಗೆ ಅಂತ ಇರ್ತಾನೆ. ಈ ಕಡೆ ಪೂಜಾ ಆಫೀಸಿಗೆ ಬರ್ತಾಳೆ. ಅಲ್ಲಿ ಒಂದು ಚೀಟಿ ಹಾಕಿರುತ್ತೆ, ಅವಳು ಕೂತಿರ್ತಾಳಲ್ಲ ಆ ಜಾಗದಲ್ಲಿ, ನೀನು ಕೆಲ್ಸಕ್ಕೆ ಬಂದಿದ್ದು ನಮಗೆ ಖುಷಿ ಆಯಿತು ಅಂಥೇಳಿ ಚೀಟಿ ಬರೆದಿರುತ್ತೆ. ಅದನ್ನು ನೋಡ್ಬಿಟ್ಟು ಅವಳಿಗೆ ಶಾಕ್ ಆಗುತ್ತೆ, ಯಾರು ಈ ಚೀಟಿ ಬರೆದಿರೋದು ನನಗೆ, ಅಂದರೆ ಈ ಚೀಟಿನ ಬರೆದಿರೋರು ಇಲ್ಲೇ ಯಾರೋ ಇರಬೇಕು ಅಂತ ಹೇಳಿ, ಆದರೂ ನಾನು ನಮ್ಮ ಬಾಸ್ನ ನೋಡೋಕ್ಕಾಗಲಿಲ್ವಲ್ಲ, ಅವರನ್ನು ಹೇಗಾದರೂ ಮಾಡಿ ನೋಡಬೇಕು ಅಂಥೇಳಿ ಅಂದ್ಕೊಂಡು ಎದ್ದು ಒಳಗಡೆ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಒಳಗಡೆ ಹೋಗ್ಬೇಕು ರಿಸೆಪ್ಷನಿಸ್ಟು, ಎಲ್ಲಿಗೆ ಹೋಗ್ತಿದ್ದೀರಾ ಮೇಡಮ್, ನಿಂತ್ಕೊಳ್ಳಿ ಒಂದು ನಿಮಿಷ, ಹಂಗೆಲ್ಲ ಒಳಗಡೆ ಹೋಗಬಾರ್ದು, ಬಾಸ್ ಇವಾಗ ಬ್ಯುಸಿ ಇದ್ದಾರೆ, ಹಂಗೆಲ್ಲ ಹೋಗಬೇಡಿ ಅಂದ ತಕ್ಷಣ, ಯಾಕ್ರಿ ನಿಮ್ಮ ಬಾಸ್ನ ನೋಡಬಾರ್ದಾ ನಾನು ಅಂಥೇಳಿ ಬೈತಾಳೆ. ಅದಕ್ಕೆ ಇಲ್ಲ ಮೇಡಮ್, ಹೋಗೋಕ್ಕೆ ನಾನು ಬಿಡಲ್ಲ, ಅವರು ತುಂಬ ಬ್ಯುಸಿ ಇರ್ತಾರೆ ಇವಾಗ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಒಂದು ಕೆಲಸ ಮಾಡಿ, ಇವಾಗ ಏನಾದರೂ ಮಾಡಿ ಆ ಬಾಸ್ನ ಮೀಟ್ ಮಾಡೋಕೆ ಒಂದು ಪ್ಲ್ಯಾನ್ ಮಾಡಬೇಕಲ್ಲ ಅಂಥೇಳಿ ಅಂದ್ಕೊಂಡು, ಒಂದು ಕೆಲಸ ಮಾಡಿ, ನೀವೇ ಹೋಗ್ಬಿಟ್ಟು ನಿಮ್ಮ ಬಾಸ್ ಹತ್ರ ಹೇಳಿ, ನಾನು ಈ ಕೆಲಸ ಬಿಟ್ಬಿಟ್ಟು ಹೋಗ್ತಾಯಿದ್ದೀನಿ ಅಂತ ಹೇಳಿಬಿಡಿ ನೀವೇ ಅಂತ ಹೇಳ್ಬಿಟ್ಟು ಅವಳು ಹೊರಟೋಗ್ತಾಳೆ. ಅವಳು ಅದಕ್ಕೆ ಅಯ್ಯೋ ಏನಿಂಥ ಕೆಲಸ ಆಗೋಯ್ತು ರೀ, ನಾನು ಫಸ್ಟ್ ಹೋಗಿ ನಮ್ಮ ಬಾಸ್ ಹತ್ರ ಈ ವಿಚಾರ ಹೇಳಬೇಕು ಅಂಥೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಅವರು ಬಾಸ್ಗೆ ಗೊತ್ತಾಗಿ ಅವರು ಎದ್ದು ಹೊರಗಡೆ ನಿಧಾನಕ್ಕೆ ಬರ್ತಾ ಇರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅವಳನ್ನು ಬುಜ್ಜಿ ಅಂತ ಕೂಗಿದ ತಕ್ಷಣ ಅವಳು ತಿರುಗಿ ನೋಡ್ತಾಳೆ. ತಿರುಗಿ ನೋಡಿಬಿಟ್ಟು ಶಾಕ್ ಆಗುತ್ತೆ, ಯಾರಿದು ಅಂಥೇಳಿ ಅವಳು ನೋಡಿದ ತಕ್ಷಣ ವಿಶಾಲ್ ಆಗಿರ್ತಾನದು. ಅವ್ನು ನಿಧಾನಕ್ಕೆ ನಡ್ಕೊಂಡು ಬಂದು, ನಾನೇ ನಿನ್ನ ಬಾಸು ಅಂತ ಹೇಳಿದ ತಕ್ಷಣ ವಿಶಾಲ್ is that you ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅವನು ಹೌದು ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಸುನಂದ ಭಯ ಪಟ್ಕೊಂಡು ಏನೋ ಒಂಥರ ಗಾಬರಿನ ಓಡಾಡ್ತಿರ್ತಾಳೆ ಮನೆಯೆಲ್ಲ. ಏ ಭಾಗ್ಯ ಬೇಗ ಬಾ, ಟೈಮ್ ಆಯಿತು, ಹೊರಡಬೇಕು, ಆ ಪೂಜೆಗೆ ಗೊತ್ತಾಗಲ್ವಾ, ನೀನು ಇನ್ನೂ ಎಷ್ಟೊತ್ತವರೆಗೂ ಮಾಡ್ತಾನೇ ಇರ್ತೀಯ ಹೇಳಿದ ಕೆಲಸನ ಅಂತ ಹೇಳಿ ಅವಳಿಗೆ ಬೈತಾಳೆ. ಅದಕ್ಕೆ ಅವಳು ಹೊರಗಡೆ ಬಂದು, ಅಮ್ಮ ಇರು, ತಲೆ ಕೆಡಿಸ್ಕೊಬೇಡ, ನಾನು ಅವ್ರಿಗೆ ನಿರ್ಮಲಾ ಅಕ್ಕಂಗೆ ಫೋನ್ ಮಾಡಿ ಹೇಳಿದ್ದೀನಿ, ಅವರು ಹೇಳಿದ್ದಾರೆ ನಿಧಾನಕ್ಕೆ ಬನ್ನಿ, ಇವಾಗ ಪೂಜೆ ಶುರುವಾಗ್ತಾ ಇದೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮನೆಯವರೆಲ್ಲ ಬಂದು ಮನೆಯವ್ರಿಗೆ ಹೇಳ್ತಾಳೆ ಭಾಗ್ಯ, ಅತ್ತೆ ನಾನು ನಿಮ್ಗೆ ಹೇಳಿದ್ನಲ್ಲ ನಿರ್ಮಲ ಅಕ್ಕನ ಮನೆ ಸತ್ಯನಾರಾಯಣ ಪೂಜೆ ಇದೆ ಅಂತ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ತಾಳೆ. ಓ ಹೌದಾ ಭಾಗ್ಯ, ಒಳ್ಳೆ ಕೆಲಸ ಆಯಿತು, ಪ್ರಸಾದ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗಮ್ಮ, ದೇವರಿಗೆ ಮಾಡ್ತಾ ಇರೋದಲ್ವಾ ಅಂತ ಹೇಳ್ತಾಳೆ. ಹ್ಞೂ ಹೌದು ಅತ್ತೆ, ನಾನು ಯಾವಾಗಲೂ ನನ್ನ ಕೈ ರುಚಿ ಅಂದರೆ ಅವರಿಗೆ ತುಂಬಾ ಇಷ್ಟ. ನಮ್ಮ ಮನೆಗೆ ಯಾವಾಗಾದರೂ ಹೋಗಬೇಕಾದ್ರೆ ಅವ್ರು ನನಗೆ ಅದನ್ನು ಮಾಡಿಕೊಡು ಇದನ್ನು ಮಾಡಿಕೊಡು ಅಂತೆಲ್ಲರೂ ಕೇಳಿ ಮಾಡಿಸ್ಕೊಂಡು ತಿಂತಾಯಿದ್ರು ಅಂತ ಹೇಳ್ತಾಳೆ. ಅದಕ್ಕೆ ಸುಂದ್ರಿ, ಹೌದು ಬಿಡಮ್ಮ, ನಿನ್ನ ಕೈ ರುಚಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ನಾನಂತೂ ತಿಂತಾನೇ ಇರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ, ಯಾರವಳು, ನನ್ನ ಸೊಸೆ ಅದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ ಅಲ್ಲ ಸಾರಿ ಸುಂದ್ರಿ ಹೇಳ್ತಾಳೆ, ಹೌದಮ್ಮ, ಫಸ್ಟೆಲ್ಲ ಅಡುಗೆ ತಿಂಡಿ ಎಲ್ಲ ಚೆನ್ನಾಗೇ ಇರ್ತಾ ಇರಲಿಲ್ಲ, ಉಪ್ಪು ಖಾರಕ್ಕೆ ಉಪ್ಪಿಗೂ ಮತ್ತು ಸಕ್ಕರೆಗೂ ವ್ಯತ್ಯಾಸನೇ ಗೊತ್ತಾಗ್ತಾ ಇರಲಿಲ್ಲ ಅಲ್ವಾ ನಿನಗೆ, ಅವಳು ಇಲ್ಲಿಗೆ ಬಂದಮೇಲೆ ತಾನೇ ನಿಂಗೆ ಇದೆಲ್ಲ ಗೊತ್ತಾಗಿದ್ದು, ಗಾಳಿಯಲ್ಲಿ ತೇಲಾಡ್ತಿದ್ನೆಲ್ಲ ಕೈಯಲ್ಲಿ ರಪ್ಪ ಅಂತ ಇಟ್ಕೊಂಡು ಒಳ್ಳೊಳ್ಳೆ ಅಡುಗೆಗಳೆಲ್ಲ ಮಾಡ್ತಾ ಇದ್ದಾಳೆ ಅಂತ ಅವಳನ್ನು ರೇಗಿಸ್ತಾ ಇರ್ತಾಳೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಅತ್ತೆ ಯಾವುದಾದ್ರೂ ಆರ್ಡರ್ ಬಂದರೆ ಬಿಡೋಕ್ಕೆ ಹೋಗಬೇಡಿ, ಏಕೆಂದರೆ ನಾನು ಈ ತಿಂಗಳು EMI ಎಲ್ಲ ಕಟ್ಟಬೇಕಲ್ವಾ ಅಂತ ಹೇಳಿದ ತಕ್ಷಣ ಸುಂದ್ರಿ ಹೇಳ್ತಾಳೆ, ತಲೆ ಕೆಡಿಸ್ಕೊಬೇಡ ಭಾಗ್ಯ, ನಾನಿದ್ದೀನಲ್ಲ, ಅಕ್ಕ ಯಾವುದೇ ಬೇಡ ಬೇಡ ಅಂದ್ರೆ ನಾನು ತಗೋತಾನೆ ಇರ್ತೀನಿ, ತಲೆ ಕೆಡಿಸ್ಕೊಬೇಡ, ನೀನು ಆರಾಮಾಗಿ ಹೋಗ್ಬಿಟ್ಪಾ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅವ್ರ ಮಾವ, ಕಾರ್ ಬೇಕಾದರೆ ತೊಗೊಂಡೋಗಮ್ಮ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು ಅಂದ ತಕ್ಷಣ, ಇಲ್ಲ ಬೇಡ ಮಾವ, ನಾನು ಆಟೋದಲ್ಲೇ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಸುಂದ್ರಿಗೆ ಹೇಳ್ತಾಳೆ ಭಾಗ್ಯ, ಆ ಅತ್ತೆಗೆ ಮಾವಂಗೆ ಮಾತ್ರೆ ಸರಿಯಾದ ಟೈಮಿಗೆ ಕೊಡವು, ಇಲ್ಲ ಅಂದರೆ ಅಷ್ಟೇ ಅಂತ ಹೇಳ್ತಾಳೆ. ನೀನು ತಲೆ ಕೆಡಿಸ್ಕೊಬೇಡ, ಆರಾಮಾಗಿ ಹೋಗ್ಬಿಟ್ಪಾ, ನಾನು ಅವ್ರನ್ನ ಹೆಂಗೆ ನೋಡ್ಕೋತೀನಿ ನೋಡ್ತಾ ಇರು ಅಂತ ಹೇಳಿ ಅವ್ರನ್ನ ರೇಗಿಸ್ತಾ ಇರ್ತಾಳೆ. ಈ ಕಡೆ ಪೂಜಾ ಮತ್ತು ವಿಶಾಲು ನಿಂತಿರ್ತಾರೆ. ಆಗ ಅವಳು ರಿಸೆಪ್ಷನಿಸ್ಟ್ ಬಂದ್ಬಿಟ್ಟು ಪೂಜಾ ಕೇಳ್ತಾಳೆ, ನೀನು ನನ್ನ ಬಾಸಾ? ಹೌದಾ? ಅಯ್ಯೋ ದೇವರೇ, ಇಂಥದ್ದೊಂದು ದಿನ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂಥೇಳಿ ಜೋರಾಗಿ ನಗ್ತಾ ಇರ್ತಾಳೆ. ಅಷ್ಟು ರಿಸೆಪ್ಷನಿಸ್ಟ್ ಬಂದ್ಬಿಟ್ಟು, ಸರ್ ಇವ್ರು ನಿಮಗೆ ಮೊದಲಿಂದನೂ ಇವ್ರು ನಿಮ್ಗೆ ಗೊತ್ತಾ ಅಂತ ಕೇಳ್ತಾಳೆ. ಅಯ್ಯೋ ಇವಳನ್ನ ಗೊತ್ತಾ ಅಂತ ಹೇಳಿ ಹೇಗೆ ಕೇಳ್ತೀರಾ, ಇವಳು ಕೊಟ್ಟಿರೋ ಕಾಟ ಒಂದ ಎರಡ ಅಂತ ಹೇಳಿ ಅವನು ಫ್ಲ್ಯಾಶ್ ಬ್ಯಾಕಿಗೆ ಹೋಗಿ ಅವಳು ಅವನು ಫಸ್ಟು ಹೇಗೆ ಇಬ್ಬರು ಮೀಟ್ ಆದರು ಅಂತ ಹೇಳೋ ಸ್ಟೋರಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನು ಫಸ್ಟು ಕಾಲೇಜಲ್ಲಿ ಓದಬೇಕಾದ್ರೆ ಅವನು ಎಕ್ಸಾಮ್ ಟೈಮಲ್ಲಿ ತಲೆ ಕೆಡಿಸ್ಕೊಂಡು ಓದ್ತಾ ಇರ್ತಾನೆ. ಅಯ್ಯೋ ಇದು ಓದು ಓದು ಅಂದ್ಕೊಂಡ್ರೆ ಇದೇನು ತಲೆಗೆ ಹೋಗ್ತಾ ಇಲ್ವಲ್ಲಪ್ಪ ದೇವರೇ, ಏನು ಮಾಡೋದು ಅಂತ ಓದಾಡ್ತಿರ್ತಾನೆ. ಅಷ್ಟರಲ್ಲಿ ಅವರಪ್ಪ ಫೋನ್ ಮಾಡಿ, ಏ ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೆಯೋ, ಒಳ್ಳೆ ಮಾರ್ಕ್ಸ್ ತೊಗೊಳ್ಳೋ ಅಂತೇಳಿ ಹೇಳ್ತಾ ಇರ್ತಾರೆ. ಅವನು ಫೋನ್ ಕಟ್ ಮಾಡಿಬಿಟ್ಟು, ಅಯ್ಯೋ ನನಗೆ ಎಕ್ಸಾಮ್ ಬರೆಯೋದಾ, ಇದನ್ನು ಹೆಂಗೆ ಪಾಸ್ ಮಾಡ್ಲಪ್ಪ ಅಂತ ಯೋಚನೆ ಮಾಡ್ತಾಯಿದ್ರೆ ಇವರಿಗೆ ಮಾರ್ಕ್ಸ್ ತೆಗಿಯೋ ಚಿಂತೆ ಅಂತೆ, ಏನು ಮಾಡೋದು ಇವಾಗ ಅಂತ ತಲೆ ಕೆಡಿಸ್ಕೊಂಡು ಓದ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಪೂಜಾ ಬಂದಿರ್ತಾಳೆ ಅಲ್ಲಿಗೆ. ಅವಳ ಫ್ರೆಂಡ್ಸ್ ಎಲ್ಲ ಬಂದು, ಏನೋ ಮಚ್ಚ ಏನು ಸಮಾಚಾರ ಅಂತ ಕೇಳ್ತಾನೆ. ಅದಕ್ಕೆ ಸಮಾಚಾರನಾ, ನೀನು ನನಗೆ ಫಸ್ಟು ಮರ್ಯಾದೆ ಕೊಡೋದು ಕಲ್ತ್ಕೊ, ನಾನು ನಿನಗಿಂತ ಸೀನಿಯರ್ ನಾನು ಅಂತ ಹೇಳಿದ ತಕ್ಷಣ, ಅದರಲ್ಲೆಲ್ಲ ಎಂಥದ್ದು ಮರ್ಯಾದೆ, ಯಾಕೋ ಇಷ್ಟು ಕಷ್ಟಪಟ್ಕೊಂಡು ಓದ್ತಾ ಇದೆಯಾ, ಏನಾಯಿತು ನಿನಗೆ ಅಂದ ತಕ್ಷಣ, ಈ ಸಲ ಏನಾದರೂ ಪಾಸ್ ಆಗ್ತೀಯಾ ಹೇಗೆ ಅಂತ ಕೇಳಿದ್ರೆ, ನನ್ನ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡ ನೀನು, ನಾನು ಈ ಸಲ ಖಂಡಿತ ಪಾಸ್ ಆಗ್ತೀನಿ ಅಂತ ಅವಳನ್ನ ರೇಗಿಸ್ತಾ ಇರ್ತಾರೆ. ಅದಕ್ಕೆ ಅವಳು, ಹೋಗಲಿ ಬಿಡು, ನೀನು ಹೇಗೆ ಓದ್ಕೊಂಬಂದಿದ್ದೀಯಾ ಹೇಳು ಅಂತ ಕೇಳಿದ್ರೆ, ನಾನು ಗೊತ್ತಲ್ಲ ಹೇಗಿದ್ರು ಪಾಸಾಗೇ ಆಗ್ತೀನಿ, ಮತ್ತು ಆಲ್ರೆಡಿ ಪ್ರಿಪೇರ್ ಆಗಿ ಬಂದಿದ್ದೀಯಾ, ನಿನಗೆ ಓದಿರೋ ತಲೆ ಒಳಗಡೆ ಇದೆಯಾ ಅಂತ ಕೇಳಿದರೆ, ತಲೆ ಒಳಗೆ ಇರೋಕ್ಕೆ ಓದಿದ್ರೆ ತಾನೇ ತಲೆ ಒಳಗಡೆ ಇರುತ್ತೆ, ನಾನು ಓದೇ ಇಲ್ಲ ಬಿಡು, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಹೌದೇನೆ, ನನಗೂ ಆ ಥರ ಪ್ಲ್ಯಾನ್ ಏನಾದರೂ ಹೇಳ್ಕೊಡೆ ಪ್ಲೀಸ್, ನಾನು ಈ ವರ್ಷ ಪಾಸಾಗಬೇಕು, ಇಲ್ಲ ಅಂದರೆ ನಮ್ಮ ಮನೇಲಿ ಅಷ್ಟೇ, ನಮ್ಮಪ್ಪ ನನ್ನ ಕತೆ ಮುಗಿಸ್ಬಿಡ್ತಾರೆ ಅಂತ ಹೇಳ್ತಾಳೆ. ಇಲ್ಲ ಕಣೆ, ಇಲ್ಲ, ನಿಮ್ಮ ಮನೇಲಿ ಯಾರಾದರೂ ಒಬ್ರು ಈ ಥರ ಇರಬೇಕು, ಏಕೆಂದರೆ ದೃಷ್ಟಿ ಬೊಂಬೆ ಅಲ್ವಾ ನೀನು, ಆವಾಗಿದ್ದರೆ ಮನೆಗೆ ಯಾವುದೇ ಕಾರಣಕ್ಕೂ ದೃಷ್ಟಿ ಆಗಲ್ಲ ಅಂತ ಹೇಳಿ ಅವಳು ಅವನನ್ನು ರೇಗಿಸ್ತಾ ಇರ್ತಾಳೆ. ಹೋಗ್ಲಿ ನನಗೆ ಈ ಸಲ ಹೆಲ್ಪ್ ಮಾಡು ನಾನು ಪಾಸಾಗೋದಕ್ಕಾದ್ರೂ ಅಂತ ಕೇಳಿದ ತಕ್ಷಣ, ನನ್ನ ಹತ್ರ ಒಂದು ಐಡಿಯಾ ಇದೆ ಇರು ನಿಂಗೆ ಹೇಳ್ತೀನಿ ಅಂತ ಅಕ್ಕಪಕ್ಕ ಎಲ್ಲ ನೋಡಿಬಿಟ್ಟು ಬ್ಯಾಗಲ್ಲಿರೋ ಕಾಪಿ ಚೀಟಿಗಳು ತೆಗಿತಾಳೆ. ಅದು ನೋಡ್ಬಿಟ್ಟು ಇವ್ನು ಶಾಕ್ ಆಗುತ್ತೆ, ಏನೇ ಈ ಥರ ಚೀಟಿಗಳು ತೊಗೊಬಂದ್ಬಿಟ್ಟಿದ್ಯಾ ಅಂದ ತಕ್ಷಣ, ನೋಡು ಪಾಸ್ ಆಗೋದು ಇಂಪಾರ್ಟೆಂಟು, ಹೇಗೆ ಪಾಸ್ ಆಗ್ತೀವಿ ಅನ್ನೋದಲ್ಲ, ತಗೋ ಇದನ್ನು ಸ್ವಲ್ಪ ನೀನು ಇಟ್ಕೊಂಡು ಹೋಗು ಅಂಥೇಳಿ ಅವನು ಶರ್ಟು ಕಾಲರ್ಗೆ ಆಮೇಲೆ ಎಲ್ಲ ಕಡೆ ಹಾಕ್ಕೊಂಡು, ಸ್ವಲ್ಪ ನೀನು ಈ ಶೂಸಲ್ಲೂ ಇಟ್ಕೋ, ಪ್ಯಾಂಟಿನ ಜೋಬಲ್ಲಿ ಇಟ್ಕೊಬೇಡ, ತಗ್ಲಾಕೊಂಡ್ಬಿಡ್ತೀಯ ಆಮೇಲೆ ನೀನು ಅಂಥೇಳಿ ಎಲ್ಲ ಅವಳಿಗೆ ಕೊಟ್ಬಿಟ್ಟು, ನಾನು ಎಲ್ಲ ಇಟ್ಕೊಂಡಿದ್ದೀನಿ ಓಕೆನಾ, ಆಲ್ the best, ಚೆನ್ನಾಗಿ ಎಕ್ಸಾಮ್ ಬರಿ ಅಂಥೇಳಿ ಅವನಿಗೆ ಹೇಳ್ಬಿಟ್ಟು ಹೊರಟ್ಬಿಡ್ತಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.